ಪಾಕಿಸ್ತಾನವನ್ನ ಎಕ್ಸ್ಪೋಸ್ ಮಾಡಿದ ಅವರದ್ದೇ ದೇಶದ ಪ್ರಗತಿಪರರು.
The Pakistan that I knew no longer exists.
Pak ಹೇಗೆ ಆರ್ಥಿಕವಾಗಿ ದಿವಾಳಿಯಾಗಿದೆ ಎಂದು ಹೇಳಿದ Qaiser.
How to get more loans to repay past loans. There is no money for anything and nothing will happen.
ವಿದೇಶಗಳಿಗೆ ತನ್ನನ್ನ ತಾನು ಕಂಪ್ಲೀಟ್ಲಿ ಅಡ ಇಟ್ಟಿದೆ ಪಾಕಿಸ್ತಾನ. ಹಣದಾಸೆಗೆ ದಶಕಗಳಿಂದಲೂ ಕೂಡ ಅಮೆರಿಕಕ್ಕೆ ಕೆಟ್ಟ ಕೆಲಸಗಳನ್ನ ಮಾಡ್ತಾನೇ ಬಂದಿದೆ.
Pakistan provided its services. Pakistan did all the dirty work for the Americans.
ಹಳ್ಳ ಹಿಡಿದ ಬ್ಯಾಂಕಿಂಗ್ ಸೆಕ್ಟರ್ ಸಾಲದ ಸುಳಿಯಲ್ಲಿ ನರಳಾಡ್ತಿದೆ ಶತ್ರು ದೇಶ. ಬರ್ಬಾದ್ ಬರ್ಬಾದ್ ಪಾಕ್ ಕಂಪ್ಲೀಟ್ ಬರ್ಬಾದ್. ನಮಸ್ಕಾರ ವೀಕ್ಷಕರೇ, ಬಾಯ್ ತೆಗೆದ್ರೆ ಸಾಕು ನಮ್ಮ ಹತ್ರನೂ ಕೂಡ ನ್ಯೂಕ್ಲಿಯರ್ ಬಾಂಬ್ ಇದೆ, ಭಾರತ ಏನಾದ್ರೂ ಯುದ್ಧಕ್ಕಿಳಿದ್ರೆ ನಾವು ಕೂಡ ಭಾರತದ ಮೇಲೆ ನ್ಯೂಕ್ಲಿಯರ್ ಬಾಂಬನ್ನ ಪ್ರಯೋಗಿಸ್ತೀವಿ ಅಂತ ಹೇಳ್ಕೊಂಡು ಪಾಕಿಸ್ತಾನ ಬೊಗಳೆ ಬಿಡ್ತಾನೆ ಇರುತ್ತೆ. ಈ ರೀತಿ ಬೊಗಳೆ ಬಿಡೋ ಪಾಕಿಸ್ತಾನ ಆರ್ಥಿಕವಾಗಿ ಕಂಪ್ಲೀಟ್ ಆಗಿ ಬರ್ಬಾದಾಗಿರೋದು ಗೊತ್ತಿಲ್ಲದೆ ಇರೋ ವಿಚಾರ ಏನಲ್ಲ. ಸಾಲದ ಸುಳಿಯಲ್ಲಿ ಸಿಲುಕಿ ನಲುಗ್ತಾ ಇದೆ. ಭಿಕ್ಷೆ ಪಾತ್ರೆ ಹಿಡ್ಕೊಂಡು ಭಿಕ್ಷೆ ಬೇಡೋದೊಂದೇ ಬಾಕಿ. ಒಂದು ಗಾದೆ ಮಾತಿದೆಯಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಅನ್ನೋ ರೀತಿಲಿ ಪೋಸ್ ಕೊಡುತ್ತೆ ನಮ್ಮ ಶತ್ರು ದೇಶ. ಇಷ್ಟೆಲ್ಲ ಆದ್ರೂ ಕೂಡ ಇವರು ಪಾತಾಳ ಕುಸಿದ್ರೂ ಕೂಡ ನಮ್ಮದು ಪವರ್ಫುಲ್ ದೇಶ, ನಾವು ಆರ್ಥಿಕವಾಗಿ ಸಬಲರಾಗಿದ್ದೀವಿ ಅಂತ ಹೇಳಿ ಪಾಕಿಸ್ತಾನ ಪ್ರಧಾನಿಯಿಂದ ಹಿಡಿದು ಮಿಲಿಟರಿ ಚೀಫ್ ಕೂಡ ತಮ್ಮ ಬೆನ್ನನ್ನು ತಾವು ತಟ್ಕೊಳ್ತಿರ್ತಾರೆ. ಓಕೆ ಫೈನ್, ಹೊರಗಡೆ ಅವ್ರು ಹೇಳಿದ್ರೆ ನೀವು ನಂಬಲ್ಲ, ಪಾಕಿಸ್ತಾನ ದಿವಾಳಿಯಾಗಿದೆ, ಪ್ರಪಾತ ಕುಸ್ತಿದೆ, ಆರ್ಥಿಕವಾಗಿ ಕಂಪ್ಲೀಟ್ಲಿ ಬರ್ಬಾದಾಗಿದೆ ಅಂತ. ಆದರೆ ನಿಮ್ಮದೇ ದೇಶದ ಪ್ರಗತಿಪರರು ನಿಮ್ಮ ದೇಶ ಯಾವ ರೀತಿ ಬರ್ಬಾದ್ ಆಗಿದೆ ಅನ್ನೋದನ್ನ ಕಂಪ್ಲೀಟ್ಲಿ ಎಕ್ಸ್ಪೋಸ್ ಮಾಡಿದ್ದಾರೆ. ಡಾಕ್ಟರ್ ಕೈಸರ್ ಬೆಂಗಾಲಿ ಅನ್ನೋ ಪ್ರಗತಿಪರರು ಪಾಕಿಸ್ತಾನ ಹೇಗೆ ಕಂಪ್ಲೀಟ್ಲಿ ಬರ್ಬಾದ್ ಆಗಿದೆ, ಆರ್ಥಿಕವಾಗಿ ಹೇಗೆ ಕುಸಿದಿದೆ, ಬ್ಯಾಂಕಿಂಗ್ ಸೆಕ್ಟರ್ ಹೇಗೆ ಹಳ್ಳ ಹಿಡಿದಿದೆ, ಸಾಲದ ಸುಳಿಯಲ್ಲಿ ಸಿಲುಕಿರೋ ಪಾಕಿಸ್ತಾನ ಅದೇ ಸಾಲವನ್ನು ತೀರಿಸೋದಕ್ಕೆ ಮತ್ತೆಷ್ಟು ಸಾಲವನ್ನ ಮಾಡಿಕೊಳ್ತಾ ಇದೆ, ತಮ್ಮನ್ನ ತಾವು ಬೇರೆ ದೇಶಗಳಿಗೆ ಹೇಗೆ ಅಡ ಇಟ್ಟಿದ್ದಾರೆ ಪಾಕಿಸ್ತಾನದ ಪ್ರಧಾನಿ ಅನ್ನೋದನ್ನ ಡಾಕ್ಟರ್ ಕೈಸರ್ ಬೆಂಗಾಲಿ ಹೇಳಿದ್ದಾರೆ. ಡಾಕ್ಟರ್ ಕೈಸರ್ ಬೆಂಗಾಲಿ ಅವರು ಪಾಕಿಸ್ತಾನದ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞ, ಸಂಶೋಧಕ, ಸಾಮಾಜಿಕ ವಿಶ್ಲೇಷಕ, ಪ್ರಗತಿಪರರು. ಇವರು ಇಂಗ್ಲಿಷ್ನಲ್ಲಿ ಮಾತನಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಕನ್ನಡದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಂಪ್ಲೀಟ್ಲಿ ಪಾಕಿಸ್ತಾನವನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಅವ್ರು ಏನೇನು ಹೇಳಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಇನ್ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಅವರು ತಮ್ಮ ಮಾತನ್ನ ಸ್ಟಾರ್ಟ್ ಮಾಡ್ತಾನೆ ಹೇಳಿದ್ರು, ನನಗೆ ಗೊತ್ತಿರುವಂಥ ಪಾಕಿಸ್ತಾನ ಈಗಿಲ್ಲ, ಆ ಪಾಕಿಸ್ತಾನ ಈಗ ಅಸ್ತಿತ್ವದಲ್ಲಿಲ್ಲ, ಎರಡು ವಿಂಡೋ ಶಾಶ್ವತವಾಗಿ ಕ್ಲೋಸ್ ಆಗಿದೆ, ಅದು ಎಕನಾಮಿಕ್ ವಿಂಡೋ ಹಾಗೂ ಸೆಕ್ಯೂರಿಟಿ ವಿಂಡೋ. ಆರ್ಥಿಕವಾಗಿ ಪಾಕಿಸ್ತಾನ ಪಾತಾಳಕ್ಕೆ ಕುಸಿದಿದೆ, ಸಾಲದ ಮೇಲೆ ಸಾಲವನ್ನ ಮಾಡ್ಕೊಂಡಿದೆ. ಎಷ್ಟರ ಮಟ್ಟಿಗೆ ಸಾಲವನ್ನ ಮಾಡ್ಕೊಂಡಿದೆ ಅಂತ ಹೇಳಿದ್ರೆ ಆ ಸಾಲವನ್ನ ತೀರಿಸೋದಕ್ಕೆ ಮತ್ತೊಂದು ಸಾಲ, ಈ ಸಾಲವನ್ನ ರಿಪೇರಿ ಮಾಡೋದಕ್ಕೆ ಆಗದೆ ಇರುವಂತಹ ಸಿಚುವೇಶನ್ ಅಲ್ಲಿದೆ ಪಾಕಿಸ್ತಾನ.
Any finance minister of Pakistan or any government of Pakistan has only one very simple task, How to get more loans to repay past loans. That is the only function of the economy that is left.
ಆದಾಯವನ್ನು ಸಂಪಾದನೆ ಮಾಡಬೇಕು ಅನ್ನೋದು ಇವ್ರ ತಲೆಯಲ್ಲಿದೆ, ಆದರೆ ಹೇಗೆ ಸಂಪಾದನೆ ಮಾಡಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಶಿಕ್ಷಣ, ಕೈಗಾರಿಕೀಕರಣ, ಆರೋಗ್ಯ, ಎಟ್ಸೆಟ್ರಾ ಎಟ್ಸೆಟ್ರಾ ಬೇರೆ ಬೇರೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ. ಆದರೆ ವಾಸ್ತವ ಪರಿಸ್ಥಿತಿ ಏನಪ್ಪಾ ಅಂತ ಅಂದ್ರೆ ಇವರ ಸರ್ಕಾರದ ಬಳಿ ಪುಡಿಗಾಸು ಇಲ್ಲ ಯಾವ ಕ್ಷೇತ್ರಕ್ಕೂ ಕೂಡ ಹಣವನ್ನು ನೀಡೋದಕ್ಕೆ. ಇವೆಲ್ಲ ಜಸ್ಟ್ ಫೆರಿಟಲ್. ಅವ್ರ ಬಜೆಟ್ ನೋಡಿದಿರಾ, ಜಸ್ಟ್ ಬಂಚ್ ಆಫ್ ನಂಬರ್ಸ್ ಇರುತ್ತೆ, ಆದರೆ ಅವರ ಸರ್ಕಾರದ ಬೊಕ್ಕಸದಲ್ಲಿ ನಯಾ ಪೈಸೆ ಕೂಡ ಇರೋದಿಲ್ಲ.
The revenue that it claims to collect will never be collected. And the items on which expenditure has been allocated will never be spent because we don't have the money.
Kaiser ಅವರು ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಬರ್ಬಾದ್ ಆಗಿದೆ ಅನ್ನೋದನ್ನ ನಮ್ಮ ಕಣ್ಣಿಗೆ ಕಟ್ಟಾಗಿ ಹೇಳಿದ್ದಾರೆ. ಒಂದು ಕಡೆ ಪಾಕಿಸ್ತಾನ ಸಾಲ ಮಾಡ್ಕೊಂಡಿದೆ ಅಲ್ವಾ, ಆ ಸಾಲವನ್ನು ತೀರಿಸೋದಕ್ಕೆ ಮತ್ತಷ್ಟು ಸಾಲ ಮಾಡ್ತಾ ಇದೆ. ಹೆಂಗಾಗಿದೆ ಅಂತ ಹೇಳಿದ್ರೆ, ಈ ಸಾಲವನ್ನ ಎಲ್ಲ ರಿಪೇರಿ ಮಾಡೋದಕ್ಕೆ ಪಾಕಿಸ್ತಾನ ತನ್ನ ಸರ್ಕಾರದ ಎಲ್ಲ ಅಸೆಟ್ಗಳನ್ನ ಮಾರುವಂತಹ ಪರಿಸ್ಥಿತಿಗೆ ಬಂದಿದೆ, ಆಲ್ರೆಡಿ ಮಾರಿದೆ ಕೂಡ. ಪಾಕಿಸ್ತಾನದ ಬಳಿ ಇರುವ ಶೇಕಡ ಎಂಬತ್ತರಷ್ಟು ಬ್ಯಾಂಕಿಂಗ್ ಸೆಕ್ಟರ್ ಫಾರಿನ್ ಓನ್ಡ್ ಆಗಿವೆ. ಹಾಗೇನೆ ಟೆಲಿಕಾಂ ಸೆಕ್ಟರ್ ಅಂತೂ completely hundred percent foreign owned ಆಗಿವೆ. ಸೌದಿ ಟೀಮ್ ಕರಾಚಿಗೆ ಬಂದಿದ್ದು, ಕರಾಚಿಯಲ್ಲಿ ಏರ್ಪೋರ್ಟ್ಗಳನ್ನ ವಿಸಿಟ್ ಮಾಡಿದ್ದು, ಹೇಗೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತು ಪಾಕಿಸ್ತಾನ, ಹೇಗೆ ಸ್ಲೋಲಿ ಸ್ಲೋಲಿ ಬೇರೆ ದೇಶಕ್ಕೆ ತನ್ನನ್ನು ತಾನು ಅಡ ಇಡ್ತಿದೆ ಅನ್ನೋದನ್ನ ಕೈಸರ್ ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತಕ್ಷಣವೇ ನಾವು ಚೀನಾ, ಸೌದಿ ಎಮಿರೇಟ್ಸ್ನ ಎಂಪ್ಲಾಯಿಗಳಾಗ್ತೀವಿ, ಅವರ ಕೈ ಕೆಳಗೆ ಕೆಲಸ ಮಾಡ್ತೀವಿ, Pakistan will owned by them ಅನ್ನೋದನ್ನ ಹೇಳಿದ್ದಾರೆ.
Privatized or announced the privatization of a port terminal in Karachi. A Saudi team has visited all our airports, and three major airports are about to be handed over to foreign interests. There are all kinds of terminologies being used that we are not selling them, we are just outsourcing them.
Already Pakistan ಆರ್ಥಿಕ ಸಾರ್ವಭೌಮತೆಯನ್ನ ಕಳೆದುಕೊಂಡ್ಬಿಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಹದಿನಾರು ವರ್ಷದವರೆಗೆ ಮೂರು ಸ್ಟೇಟ್ ಬ್ಯಾಂಕ್ ಗವರ್ನರ್ಗಳೇನು ಬಂದಿದ್ದಾರೆ ಅವರೆಲ್ಲರೂ ಕೂಡ ಪಾಕಿಸ್ತಾನದವರಲ್ಲ, ಅವರೆಲ್ಲರೂ ಕೂಡ ವಿದೇಶದಿಂದ ಬಂದವರು. ಇವರು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನಲ್ಲಿ ಕೆಲಸ ಮಾಡಿದವರು. ಆದರೆ ಪಾಕಿಸ್ತಾನದಲ್ಲಿ ಹತ್ತು ವರ್ಷಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿಲ್ಲ. ಪಾಕಿಸ್ತಾನ ಎರಡು ರೀತಿಯಲ್ಲಿ ವಿಭಜನೆ ಆಗಿದೆ. ಒಂದು ಕಡೆ ಶ್ರೀಮಂತರು ವಾಸಿಸ್ತಾರೆ, ಮತ್ತೊಂದು ಕಡೆ ಬಡವರು ವಾಸಿಸ್ತಾರೆ. ಇನ್ನು ಎಕನಾಮಿ ವಿಂಡೋ ಅಂತೂ ಕ್ಲೋಸ್ ಆಗ್ಬಿಟ್ಟಿದೆ, ಅದೂ ಕೂಡ ಕಂಪ್ಲೀಟ್ಲಿ ಕ್ಲೋಸ್ ಆಗ್ಬಿಟ್ಟಿದೆ. ಅಮೆರಿಕ ಹಾಗೂ ಸೋವಿಯತ್ ಯೂನಿಯನ್ನ ಕೋಲ್ಡ್ ವಾರ್ನಲ್ಲಿ ಪಾಕಿಸ್ತಾನ ಅಮೆರಿಕದ ಪರ ಕೆಲಸವನ್ನ ಮಾಡ್ತಾ ಬಂದಿದೆ. ದಶಕಗಳಿಂದಲೂ ಕೂಡ ಅಮೆರಿಕಕ್ಕಾಗಿ ಪಾಕಿಸ್ತಾನ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಅಫ್ಕೋರ್ಸ್ ಇದಕ್ಕೆ ಅಮೆರಿಕ ಅವರಿಗೆ ಪೇ ಕೂಡ ಮಾಡ್ತಿದೆ. ಅದೆಷ್ಟೇ ಕೆಟ್ಟ ಕೆಲಸ ಇರಲಿ, ನೀಚ ಕೆಲಸ ಇರಲಿ, ಅಮೆರಿಕ ನಮಗೆ ಡಾಲರ್ ಅನ್ನ ಕೊಡೋವರೆಗೂ ಕೂಡ ನಾವು ಈ ಕೆಟ್ಟ ಕೆಲಸವನ್ನ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ ಪಾಕಿಸ್ತಾನದ ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದಾರೆ ಕೈಸರ್. ನಾವು ಬ್ರಿಟಿಷ್ ವಸಾಹತುಶಾಹಿಯಿಂದ ಏನೋ ಸ್ವಾತಂತ್ರ್ಯವನ್ನ ಪಡೆದ್ವಿ, ಆದ್ರೆ ಈಗ ಮಿಲಿಟರಿ ವಸಾಹತುಶಾಹಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಕೈಸರ್ ಅವರು ತಮ್ಮ ಮಾತಿನುದ್ದಕ್ಕೂ ಈ ಎರಡು ಮಾತನ್ನ ತುಂಬಾ ಹೇಳ್ತಾ ಇದ್ರು. ಪಾಕಿಸ್ತಾನದ ಎಕನಾಮಿಕ್ ವಿಂಡೋ ಹಾಗೂ ಸೆಕ್ಯೂರಿಟಿ ವಿಂಡೋ ಕಂಪ್ಲೀಟ್ಲಿ ಕ್ಲೋಸ್ ಆಗ್ಬಿಟ್ಟಿದೆ. ನಾನೇನು ಕಳೆದ ಐದು ವರ್ಷದ ಹಿಂದೆ ಪಾಕಿಸ್ತಾನವನ್ನ ನೋಡಿದ್ನಲ್ಲ, ಅಥವಾ ಕಳೆದ ಮೂರು ವರ್ಷದ ಹಿಂದೆ ಏನು ಪಾಕಿಸ್ತಾನವನ್ನ ನೋಡಿದ್ನಲ್ಲ, ಈಗಿರೋ ಪಾಕಿಸ್ತಾನಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಕಂಪ್ಲೀಟ್ಲಿ ಪಾಕಿಸ್ತಾನ ಬದಲಾಗಿದೆ, ಅದರ ಅಸ್ತಿತ್ವವೇ ಬದಲಾಗಿದೆ. ಸೊ ನಾವೇನಾದ್ರೂ ಯೋಚನೆ ಮಾಡಿದ್ರೆ ಪಾಕಿಸ್ತಾನಕ್ಕೆ what next ಅಂತ ಹೇಳಿದ್ರೆ, I am sorry, I don't think there is a next ಅನ್ನೋದು ಕೈಸರ್ ಅವರ ಮಾತು.
This is not the same Pakistan that I knew five years ago or three years ago. Doctor Masuma appreciated the fact of what next. I don't think there is a next.
ನೋಡಿದ್ರಲ್ಲ ಪಾಕಿಸ್ತಾನ ಕಂಪ್ಲೀಟ್ಲಿ ಹೇಗೆ ಆರ್ಥಿಕವಾಗಿ ಫಿನಿಶ್ ಆಗ್ಬಿಟ್ಟಿದೆ, ಬರ್ಬಾದಾಗಿದೆ, ಪಾತಾಳಕ್ಕೆ ಕುಸಿದಿದೆ ಅನ್ನೋದನ್ನ ಅವರದ್ದೇ ದೇಶದ ಪ್ರಗತಿಪರರು, ಅರ್ಥಶಾಸ್ತ್ರಜ್ಞರು ಕಂಪ್ಲೀಟ್ಲಿ ಎಕ್ಸ್ಪೋಸ್ ಮಾಡಿದ್ದಾರೆ. ಆದ್ರೆ ಇಷ್ಟಾದ್ರೂ ಕೂಡ ಈ ಪಾಕಿಸ್ತಾನ ಇದೆಯಲ್ಲ, ಇದು ಬುದ್ಧಿ ಕಲಿಯಲ್ಲ, ಜಟ್ಟಿ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿಲಿ ಇದರ ವರ್ತನೆ ಇದೆ. ಈಗಲೂ ಕೂಡ ಯುದ್ಧದಾಹಿ ಪಾಕಿಸ್ತಾನ ತನ್ನ ದೇಶವನ್ನ ಸರಿ ಮಾಡ್ಕೊಳ್ಳೋದ್ರ ಬದಲು, ತನ್ನ ದೇಶದ ಜನಕ್ಕೆ ಮೂರ್ ಹೊತ್ತಿನ ಊಟ ಕೊಡೋದ್ರ ಬದಲು ನಾವು ಭಾರತದ ಜೊತೆಗೆ ಯುದ್ಧ ಮಾಡೋದಕ್ಕೆ ರೆಡಿ, ಯುದ್ಧ ಮಾಡೋದಕ್ಕೆ ರೆಡಿ ಅಂತ ಹೇಳಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರೋದಕ್ಕೆ ಸಿದ್ಧವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.